ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ನಾವು ಸಣ್ಣವರಿದ್ದಂಥ ಸಂದರ್ಭ, ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಂಡಿದ್ದ ನನ್ನ ಅಜ್ಜ ಹೋರಾಟದ ಕಥೆಯನ್ನು ಹೇಳ್ತಾ ಇದ್ದ. ಹೇಗೆ ಸರ್ಕಾರದ ದೌರ್ಜನ್ಯ ನಡೀತಾ ಇದೆ ಅನ್ನೋ ಮಾತನ್ನು ಹೇಳ್ತಾ ಇದ್ದ. ಹಾಗೆಯೇ ಬೇರೆ ಬೇರೆ ರೀತಿಯ ಶಿಕ್ಷೆಗಳನ್ನು ಬ್ರಿಟಿಷರು ಹೇಗೆ ನೀಡ್ತಾ ಇದ್ರು ಅನ್ನೋದನ್ನು ಅಜ್ಜ ಹೇಳ್ತಾ ಇದ್ದ. ನಾವೆಲ್ಲ ಕುಳಿತ ಆ ಕಥೆಯನ್ನು ಕೇಳ್ತಾ ಇದ್ವಿ. ಪ್ರಭುತ್ವದಿಂದ, ಬ್ರಿಟಿಷ್ ಸರ್ಕಾರದಿಂದ ತಪ್ಪಿಸ್ಕೊಳ್ಳೋದಕ್ಕೆ ತಾವು ಹೇಗೆ ಓಡೋದ್ವಿ, ಎಲ್ಲೆಲ್ಲ ಅಡಗಿಕೊಂಡ್ವಿ, ಕರಪತ್ರಗಳನ್ನು ಹೇಗೆ ಹಂಚ್ತಾ ಇದ್ವಿ, ಹೋರಾಟ ಹೇಗೆ ಮಾಡ್ತಾ ಇದ್ವಿ, ನಂತರ ತಮ್ಮನ್ನೆಲ್ಲ ಹಿಡಿದು ಯರವಾಡ ಜೈಲಿನಲ್ಲಿ ಹೇಗಿಟ್ಟರು, ಅಲ್ಲಿಯ ಸ್ಥಿತಿ ಹೇಗಿತ್ತು, ಹೀಗೆ ಎಲ್ಲ ನೆನಪುಗಳನ್ನು ಅಜ್ಜ ನಮ್ಮೆದುರು ತೆರೆದುಕೊಳ್ತಾ ಇದ್ದ. ನನಗೆ ಇವತ್ತು ಆ ಎಲ್ಲ ಕಥೆಗಳು ನೆನಪಾಗ್ತಿವೆ. ಮನಸ್ಸಿನಲ್ಲಿ ಒಂದು ರೀತಿಯ ದುಗುಡ ನನಗೆ. ನನ್ನ ಅಜ್ಜನಂತಹ ಸ್ವಾತಂತ್ರ್ಯ ಹೋರಾಟಗಾರರು ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ರಲ್ಲ, ಅವರು ಇವತ್ತು ಬದುಕಿದ್ರೆ ಯಾವ ರೀತಿ ಆಲೋಚನೆ ಮಾಡ್ತಾ ಇದ್ರು ಅಂತ ನನಗೆ ಅನ್ನಿಸ್ತಾ ಇದೆ. ಹಾಗೆಯೇ ನನಗೆ ನಂತರ ನೆನಪಾಗೋದು 80ರ ದಶಕದ ಕರ್ನಾಟಕದ ಚಳವಳಿಗಳು, ರೈತ ಚಳವಳಿ. ಆ ರೈತ ಚಳವಳಿ ಇವತ್ತು ನನಗೆ ಪದೇ ಪದೇ ನೆನಪಾಗ್ತಾ ಇದೆ. ಅದಕ್ಕೆ ಕಾರಣ ಏನು ಗೊತ್ತಾ? ಈ ದೇಶದ ರೈತರು ಪ್ರಭುತ್ವದ ವಿರುದ್ಧ ಎದ್ದು ನಿಂತಿದ್ರು. ಕಳೆದ ಒಂದು ವರ್ಷದಿಂದ ರೈತರು ಹೋರಾಟ ನಡೆಸ್ತಾ ಇರುವಂಥದ್ದು. ಈ ಹೋರಾಟದ ದಾರಿಯನ್ನು ತಪ್ಪಿಸುವುದಕ್ಕೆ ಪ್ರಭುತ್ವ ಅನುಸರಿಸುತ್ತಿರುವ ಬೇರೆ ಬೇರೆ ಮಾರ್ಗಗಳು, ಇದು ನನಗೆ ದುಗುಡವನ್ನು ಉಂಟು ಮಾಡ್ತಾ ಇದೆ. ಈ ಮಾತನ್ನು ಹೇಳುವಾಗ ನನಗೆ ಲಖೀಂಪುರ್ ಖೇರಿಯ ಘಟನೆ ನೆನಪಾಗ್ತಾ ಇದೆ. ಇದು ಯಾವುದೇ ಜನತಂತ್ರ ವ್ಯವಸ್ಥೆಯಲ್ಲಿ ವಿಶ್ವದಲ್ಲಿ ಇನ್ನೆಲ್ಲೂ ನಡೆಯೋದಕ್ಕೆ ಸಾಧ್ಯ ಇಲ್ಲ. ನಮ್ಮ ಜನತಂತ್ರದ ವ್ಯವಸ್ಥೆ ಇಲ್ಲಿಗೆ ಬಂತಲ್ಲ, ನಮ್ಮ ಪ್ರಭುತ್ವ ಇಲ್ಲಿಗೆ ಬಂತಲ್ಲ ಅಂತೆಲ್ಲ ನಾವು ತಲೆ ತಗ್ಗಿಸಿ ನಿಲ್ಲಬೇಕಾಗಿದೆ, ಮೌನದಿಂದ ರೋಧಿಸಬೇಕಾಗಿದೆ. ಹಿಂಸೆಯ ಆ ಒಂದು ಘಟನೆಯನ್ನು ನೆನಪು ಮಾಡಿಕೊಳ್ಳಿ. ರೈತರು ಪ್ರತಿಭಟಿಸ್ತಿದ್ದಾರೆ. ಕೇಂದ್ರ ಸಚಿವರ ಒಬ್ಬ ಮಗ ಇರುವಂತಹ ವಾಹನಗಳ ಸಾಲು ಹರಿದು ಬರುತ್ತೆ. ಒಂದು SUV ವಾಹನ ಆ ರೈತರ ಮೇಲೆ ಹತ್ತು ಹೋಗ್ಬಿಡುತ್ತೆ. 4 ಜನ ಅಸುನೀಗ್ತಾರೆ. ಇದು ಇನ್ಯಾವುದೇ ಜನತಂತ್ರ ವ್ಯವಸ್ಥೆಯಲ್ಲಿ ನಡೆಯೋದಕ್ಕೆ ಸಾಧ್ಯನಾ? ಯೋಚನೆ ಮಾಡಿ. ಅದಾದ ಮೇಲೆ ನಡೆದ ಹಿಂಸಾಚಾರದಲ್ಲಿ 4 ಜನ ಸಾಯ್ತಾರೆ.
ಇದಾದ ಮೇಲೆ ರಾಜಕೀಯವಾಗಿ ಈ ಬಗ್ಗೆ ಚರ್ಚೆ ನಡೆಯೋದು ಪ್ರಾರಂಭ ಆಗುತ್ತೆ. ಒಬ್ಬರ ಮೇಲೆ ಒಬ್ಬರು ದೂಷಿಸ್ತಾ ಹೋಗ್ತಾರೆ. ಇದೇ ಸಂದರ್ಭದಲ್ಲಿ ಆ ಪ್ರದೇಶಕ್ಕೆ ಭೇಟಿ ನೀಡೋದಕ್ಕೆ ಕಾಂಗ್ರೆಸ್ ಪಕ್ಷದ ಪ್ರಿಯಾಂಕಾ ವಾದ್ರಾ, ಪ್ರಿಯಾಂಕಾ ಗಾಂಧಿಯವರ ಪ್ರದೇಶಕ್ಕೆ ಭೇಟಿ ನೀಡ್ತಾರೆ. ಅವರನ್ನು ಬಂಧಿಸಲಾಗ್ತಾ ಇದೆ. ಆಗುತ್ತೆ. ಇಡೀ ಒಂದು ಘಟನೆ ಏನಿದೆ, ಈ ಘಟನೆಯನ್ನು ಡಿಫೆಂಡ್ ಮಾಡಿಕೊಳ್ಳುವುದಕ್ಕೆ ಸತ್ತಾರೂಢ BJP ನಡೆಸಿದ ಯತ್ನ ನನ್ನನ್ನು ಇನ್ನಷ್ಟು ಅಧೀರನ್ನಾಗಿ ಮಾಡಿದೆ. ಎಲ್ಲಿಯವರೆಗೆ ನಾವು ಬಂದು ನಿಂತಿದ್ದೀವಿ ಇವತ್ತು ಅನ್ನುವ ಪ್ರಶ್ನೆಗೆ ಉತ್ತರ ಇಲ್ಲ. ಉತ್ತರ ಪ್ರದೇಶ ಇನ್ನೂ ಕೂಡ ಅಂತಹ ಅನಾಗರಿಕವಾದ ಕಾಲಕ್ಕೆ ಹೋಗಿದೆ. ಆದರೆ ಈ ಮಂತ್ರಿ ಏನಿದ್ದಾನೆ ಅಜಯ್ ಮಿಶ್ರಾ, ಈ ಅಜಯ್ ಮಿಶ್ರಾ ತೇನಿ ಅನ್ನುವರು ಏನಿದ್ದಾರೆ, ಅವರ ಮೇಲೆ ಈ ಮೊದಲೇ ಕ್ರಿಮಿನಲ್ ಆರೋಪಗಳು ಹಲವು. ಆ ಕ್ರಿಮಿನಲ್ ಆರೋಪಗಳಿಂದ ಅವರು ಹೊರಗೆ ಬಂದಿರಬಹುದು, ಆದರೆ ಮೂಲಭೂತವಾಗಿ ಆತ ಕ್ರಿಮಿನಲ್ ಹಿನ್ನೆಲೆ ಇನ್ನುವವರು ಅಂತ ಹೇಳಲಾಗ್ತಾ ಇದೆ. ಅವರ ಮಗ ಆಶೀಶ್ ಮಿಶ್ರಾ. ಮಿಶ್ರಾಗಳು ಅಂದರೆ ಗೊತ್ತಲ್ಲ, ಉತ್ತರ ಪ್ರದೇಶದಲ್ಲಿ ವಿಚಿತ್ರ ರೀತಿಯ ರಾಜಕಾರಣ, ಅಂಡರ್ ವರ್ಲ್ಡ್ ಎಲ್ಲ ಇದೆ. ಅಲ್ಲಿ ದಲಿತ ಅಂಡರ್ ವರ್ಲ್ಡ್ ಇದೆ, ಬ್ರಾಹ್ಮಣ ಅಂಡರ್ ವರ್ಲ್ಡ್ ಇದೆ. ಸೊ ಬ್ರಾಹ್ಮಣರು ಅಲ್ಲಿ ಪ್ರತಿಶತ 12ರಿಂದ 14ರಷ್ಟು ಉತ್ತರ ಪ್ರದೇಶದಲ್ಲಿ ಇರುವುದರಿಂದ ಅವರು ರಾಜಕೀಯವಾಗಿ ಕೂಡ ಪ್ರಬಲರು. ಹಾಗೆಯೇ ಇಂತಹ ಕೃತ್ಯಗಳಲ್ಲೂ ಕೂಡ ಈ ಮಿಶ್ರಾಗಳು ಬಹಳ ಪವರ್ಫುಲ್ ಆದವರು. ಸೊ ಈ ವ್ಯಕ್ತಿ ಯಾರು ಅಜಯ್ ಮಿಶ್ರಾ ಅಂತ ಏನು ಕರೆಯಲಾಗ್ತಾ ಕೇಂದ್ರ ಗೃಹ ಖಾತೆಯ ರಾಜ್ಯ ಸಚಿವರು, ಈ ದೇಶ ಎಲ್ಲಿಗೆ ಬಂದು ನಿಂತುಬಿಡ್ತು ನೋಡ್ರಿ. ಅಪರಾಧಿ ಇರೋರೇ ಮಂತ್ರಿಗಳಾಗೋದು, ಅಥವಾ ಮಂತ್ರಿಗಳಾದಾಗ ಅಪರಾಧ ಇರುತ್ತೆ, ಆರೋಪ ಇದ್ದೇ ಇರುತ್ತೆ. ಸೊ ಆದರೆ ಇಂಥ ಆರೋಪ ಇದ್ದವರನ್ನಾದರೂ ಸಚಿವ ಸಂಪುಟದಿಂದ ದೂರ ಇಡುವ ಅಥವಾ ಗೃಹ ಖಾತೆ ಕೊಡದಿರುವಂಥ ಒಂದು ಕನಿಷ್ಠ ಸೌಜನ್ಯ, ಕನಿಷ್ಠ ಈ BJP ಸರ್ಕಾರಕ್ಕಿಲ್ವಲ್ಲ ಅಂತ. ಕಾಂಗ್ರೆಸ್ ಏನಿದ್ರಲ್ಲಿ ಬಹಳ ಸುಭಗರು ಅಂತ ನಾನು ಹೇಳ್ತಾ ಇಲ್ಲ, ಅವರಿದ್ರು ಹಾಗೆ. ಯಾವನು ಕ್ರಿಮಿನಲ್ ಆರೋಪ ಇರುವವನೇ ಈ ದೇಶದ ಗೃಹ ಸಚಿವನಾಗ್ತಾನೆ, ಗೃಹ ಖಾತೆ ರಾಜ್ಯ ಸಚಿವನಾಗ್ತಾನೆ. ಆಲೋಚನೆ ಮಾಡಿ ಎಲ್ಲಿಯವರೆಗೆ ನಾವು ಬಂದು ನಿಂತಿದ್ದೀವಿ. ಹಿಂಸೆ ಯಾವ ಯಾವ ರೂಪವನ್ನು ಮಾಡ್ತಾರೆ. ನನಗೆ ಇದಕ್ಕೆಲ್ಲ ಕೂಡ ನನಗೆ ಹೇಗೆ ಕಾಣುತ್ತೆ ಗೊತ್ತಾ, ಗಾಂಧಿಯನ್ನು ನಾವು ಮೊನ್ನೆ ಮಾತಾಡಿದ್ವಿ, ಗಾಂಧಿಯನ್ನು ತಿರಸ್ಕರಿಸಿ ಗೋಡ್ಸೆಯ ಪೂಜೆ ಮಾಡೋದು ಪ್ರಾರಂಭ ಆಯ್ತಲ್ಲ, ಅದು ಹಿಂಸಾಚಾರದ ಪೂಜೆ. ಆ ಹಿಂಸಾಚಾರ ಯಾವ ಯಾವ ರೂಪವನ್ನು ಪಡೆಯುತ್ತೆ ನೋಡಿ. ಸೊ ಪಡೀತು, ಆಯಿತು, ಅದಕ್ಕೆ ಬೇರೆ ಬೇರೆ ರಾಜಕೀಯ ಕಾರಣಗಳನ್ನು ಕೊಡೋದಕ್ಕೆ ಪ್ರಾರಂಭ ಮಾಡಿ. ಇನ್ನೂ ಕೂಡ ಪ್ರಿಯಾಂಕಾ ಗಾಂಧಿ ಪೊಲೀಸ್ ಇವತ್ತು ಅಧಿಕೃತವಾಗಿ ಅವರ ಮೇಲೆ ಮೊಕದ್ದಮೆ ದಾಖಲಾಗಿದೆ. ನಿನ್ನೆ ಗೃಹ ಬಂಧನದಲ್ಲಿಟ್ಟಾಗಿ ಇಡಲಾಗಿದೆ. ಈಗ ಅವ್ರು ರಾಜಕೀಯ ಮಾಡೋದಕ್ಕೆ ಬಂದಿದ್ದಾರೆ ಅಂತ ಬಿಜೆಪಿ ಅವ್ರೇನು ರಾಜಕೀಯ ಮಾಡದೆ ಕಡಲೆಕಾಯಿ ತಿನ್ಬೇಕಂದ್ರಿ? She belongs to a political party. ಒಂದು ರಾಜಕೀಯ ಪಕ್ಷಕ್ಕೆ ಸೇರಿದವರು ರಾಜಕೀಯ ಮಾಡೇ ಮಾಡ್ತಾರೆ. ಆದರೆ ಇದರ ವಿರುದ್ಧ ಪ್ರತಿಭಟಿಸಬೇಕಾದ್ದು ಇಷ್ಟರಲ್ಲೇ ಆ ಅಜಯ್ ಮಿಶ್ರಾ ರಾಜೀನಾಮೆ ಕೊಡಬೇಕಾಗಿತ್ತು.
ಆದರೆ ಅವರು ರಾಜೀನಾಮೆ ಕೊಟ್ಟಿಲ್ಲ. ಒಂದೇ ಒಂದು ಅರೆಸ್ಟ್, ನಾನು ಈ ಸ್ಟೋರಿಯನ್ನು ಮಾಡೋವರೆಗೆ ಒಂದೇ ಒಂದು ಅರೆಸ್ಟ್, ಬಂಧನ ಆಗಿಲ್ಲ ಅನ್ನೋದು ನನಗೆ ಈ ಸ್ಥಿತಿ ಎಲ್ಲಿಗೆ ಬಂತು ಅಂತ. ಇವತ್ತು ಪ್ರಧಾನಿ ನರೇಂದ್ರ ಮೋದಿಯವರು ಕೂಡ ಉತ್ತರ ಪ್ರದೇಶದಲ್ಲಿ ಭೇಟಿ ಕೊಟ್ಟಿದ್ದರು. ಹಲವಾರು ಕಾರ್ಯಕ್ರಮಗಳಲ್ಲಿ ಅವರು ಪಾಲ್ಗೊಳ್ಳುವುದಿದೆ ಇವತ್ತಿನ ದಿನ. ನಾನು ಅವರ ಬಾಯಲ್ಲಿ ಒಂದು ಮಾತು ಬರಬಹುದು ಅಂದ್ಕೊಂಡು, ನೀವು ಆಲೋಚನೆ ಮಾಡಿ, ಒಂದು ವರ್ಷದಿಂದ ರೈತರ ಹೋರಾಟ ನಡೀತಾ ಇದೆ. ಒಂದು ವರ್ಷದಿಂದ ನಡೆಯುವ ಒಂದು ಹೋರಾಟದ ಬಗ್ಗೆ ಪ್ರಧಾನಿ ಒಂದೇ ಒಂದು ಟ್ವೀಟ್ ಮಾಡಲ್ಲ, ಒಂದೇ ಒಂದು ಪ್ರತಿಕ್ರಿಯೆ ನೀಡಲ್ಲ. ಇದನ್ನು ನಾವೇನನ್ನೋಣ? ಇದನ್ನು ನಾನು ದುರಹಂಕಾರ ಅಂತ ಅನ್ನೋಣ? ಇದನ್ನು ರೈತ ವಿರೋಧಿ ಒಂದು ಸರ್ಕಾರ, ಪ್ರಧಾನಿ ರೈತ ವಿರೋಧಿ ಅಂತ ಆರೋಪ ಮಾಡೋಣ? ಈ ದೇಶದ ಜನರ ಒಂದು ಪ್ರತಿಭಟನೆಗೆ ಸ್ಪಂದಿಸದಿರುವಂತಹ ಒಬ್ಬ ಪ್ರಧಾನಿ ಅವರು ಜನತಂತ್ರದ ಬಗ್ಗೆ ವಿದೇಶಕ್ಕೆ ಹೋಗಿ ಮಾತನಾಡುವ ಹೊತ್ತಿಗೆ ಅಲ್ಲಿ ಅಮೇರಿಕನ್ನರು, ಅಮೇರಿಕದ ಉಪಾಧ್ಯಕ್ಷರೇ ಇವರಿಗೆ ಡೆಮೋಕ್ರಸಿಯ ಪಾಠ ಮಾಡುವ ಒಂದು ದುರ್ಗತಿಗೆ ನಾವು ಬಂದು ತಲುಪಿದ್ವಿ. ಇಂಡಿಯಾದಕ್ಕೆ ಯಾರು ಡೆಮೋಕ್ರಸಿಯನ್ನು ಕಲಿಸ್ಬೇಕಾಗಿರಲಿಲ್ಲ ಇದುವರೆಗೆ. ಭಾರತ ಜನತಂತ್ರದ ಒಂದು ಮೂಲ ಕೇಂದ್ರ. ಆದರೆ ಜನತಂತ್ರ ಹುಟ್ಟಿದ್ದು ನಮ್ಮದು ಅತ್ಯದ್ಭುತವಾದ ಜನತಂತ್ರ ಅಂತ ಪ್ರಧಾನಿ ಹೇಳೋದು ಎಂಥ ಮಾಕ್ರಿ ಅಲ್ವಾ, ಎಂಥ ವ್ಯಂಗ್ಯ ಅಲ್ವಾ? ಇಲ್ಲಿ ಒಂದು ವರ್ಷದಿಂದ ಪ್ರತಿಭಟಿಸುವ ರೈತರಿಗೆ ಯಾವುದೇ ಪ್ರತಿಕ್ರಿಯೆ ನೀಡದ ಪ್ರಧಾನಿ ಇಂಡಿಯಾದ ಡೆಮೋಕ್ರಸಿಯ ಬಗ್ಗೆ ಅಮೆರಿಕದಲ್ಲಿ ಮಾತನಾಡ್ತಾರೆ. ಆವಾಗಲ್ಲಿ ಜನ ಎಲ್ಲ ನಗ್ತಾರೆ. ಅಲ್ಲಿ ಉಪಾಧ್ಯಕ್ಷರು ಕಮಲಾ ಹ್ಯಾರಿಸ್ ಅವರೇ ಹೇಳ್ತಾರೆ ಡೆಮೋಕ್ರಸಿ ಅಂದರೆ ಏನು, ಭಾರತೀಯರು ನಾವು ಡೆಮೋಕ್ರಸಿಯ ಪಾಠ ಮಾಡಿಸಿಕೊಳ್ಳುವ ಸ್ಥಿತಿಗೆ ಬಂದಿದ್ದೀವಿ. ಅದರಂತೆ ನಾನು ಹಲವಾರು ಅಂಕಿಅಂಶಗಳನ್ನು ನೋಡ್ತಾ ಇದ್ದೆ. ಡೆಮೋಕ್ರಸಿಗೆ ಸಂಬಂಧಪಟ್ಟ ಹಾಗೆ, ಹ್ಯೂಮನ್ ರೈಟ್ಸ್ಗೆ ಸಂಬಂಧಪಟ್ಟ ಹಾಗೆ ವಿಶ್ವದಲ್ಲಿ ನಮ್ಮ ಸ್ಥಾನ ಕುಸಿತ ಕಾಣ್ತಾ ಇದೆ. ಎಂಥ ಅಧೋಗತಿಗೆ ನಾವು ಇಳಿದಿದ್ದೀವಿ. ಒಂದು ವರ್ಷದಿಂದ ರೈತರು ಪ್ರತಿಭಟನೆ ಮಾಡ್ತಾ ಇದ್ರೆ ಈ ಎಲ್ಲ ಈ ಫೇಸ್ಬುಕ್ಕು, ಸಾಮಾಜಿಕ ಜಾಲತಾಣಗಳ ಮಹಾನ್ ಜನಗಳಿದಾರಲ್ಲ, ಇಡೀ ಆ ಚಳವಳಿಯನ್ನು ಅವಹೇಳನ ಮಾಡೋದಕ್ಕೆ ಹೊರಟರು. ಆ ಚಳವಳಿಯನ್ನು ಬೈಯೋ, ಈ ಚಳವಳಿ ಕಾಂಗ್ರೆಸ್ ಏಜೆಂಟ್ರಿದ್ದಾರೆ, ರೈತರು ಯಾರ ಏಜೆಂಟ್ರು ಅಲ್ಲ, ರೈತರು ರೈತಾಪಿ ಜನಸಮುದಾಯ ಯಾರ ಏಜೆಂಟ್ರು ಆಗಲ್ಲ, ತಮ್ಮ ಹಕ್ಕಿಗಾಗಿ ಹೋರಾಟ ಮಾಡ್ತಾರೆ. ನಾನು ರೈತ ಚಳವಳಿಯನ್ನು ತುಂಬ ಹತ್ತಿರದಿಂದ ಕರ್ನಾಟಕದಲ್ಲಿ ನೋಡಿ, ನಂಜುಂಡಸ್ವಾಮಿ ಅಂತ ನಂಜುಂಡಸ್ವಾಮಿ ಇದ್ದರು ಚಳವಳಿಯಲ್ಲಿ. ಅವರನ್ನು ಎದುರು ನಿಂತ್ಕೊಂಡು ಮಾತನಾಡುವ ಧೈರ್ಯ ಮುಖ್ಯಮಂತ್ರಿಗಳಿಗೆ ಇರ್ತಿರ್ಲಿಲ್ಲ. ಅವರು ಯಾರದೇ ಬಾಲಂಗೋಚಿ ಆಗಿರಲಿಲ್ಲ, ಯಾವ ರೈತ ನಾಯಕರು ಆಗಿರಲಿಲ್ಲ. ಆದರೆ ಒಂದು ಮಾತನ್ನು ನಾನು ಕೇಳಬೇಕು, ಈಗ ಈ ರೈತ ಚಳವಳಿಯ ನಾಯಕತ್ವ ವಹಿಸಿರುವ ಟಿಕಾಯತ್ ಇದ್ದಾರಲ್ಲ, ಕಳೆದ ಚುನಾವಣೆಯಲ್ಲಿ ಏನು ಮಾಡಿದರು ಸ್ವಾಮಿ ಅವರು? ನಿಮಗೆ ಬೆಂಬಲ ಕೊಟ್ಟಿರಲಿಲ್ವಾ? ಕೊಟ್ಟಿರಲಿಲ್ವಾ? ಇಡೀ ರೈತ ನಾಯಕರು ಮತ್ತು ರೈತರ ಬೆಂಬಲದಿಂದ ನೀವು ಅಧಿಕಾರಕ್ಕೆ ಬಂದಿದ್ದೀರಿ ಅನ್ನೋದು ಮೋದಿ ಮತ್ತು BJP ಮರೆಯಕೂಡದು.
ಅಲ್ವಾ? ಅವರ ಬೆಂಬಲದಿಂದ ಅಧಿಕಾರಕ್ಕೆ ಬಂದಾಗ ಅವೆಲ್ಲವೂ ಓಕೆ ಆಗಿತ್ತಲ್ಲ ಸ್ವಾಮಿ. ಈಗ 3 ಕೃಷಿ ಕಾಯ್ದೆಗೆ ಸಂಬಂಧಪಟ್ಟ ಹಾಗೆ ಅವರು ಪ್ರತಿಭಟನೆ ಯಾವಾಗ ಮಾಡ್ತಾರೋ ಆವಾಗ ನಿಮಗೆ ಉರಿ ಹತ್ಕೊಳ್ತಲ್ಲ. ಅದನ್ನು ಬೇರೆ ರೀತಿ ಮಾತನಾಡೋದಕ್ಕೆ ಪ್ರಾರಂಭ ಮಾಡಿದ್ರಲ್ಲ ನೀವು, ಇದು ಸರಿನಾ? ಒಂದು ವರ್ಷದಿಂದ ಸ್ಪಂದಿಸಲ್ಲ ಅಂತಂದರೆ ನಾನು ನೀವು ಮನುಷ್ಯರು ಅಂತ ಅನ್ಲೆ, ಏನಂತ ಅನ್ಲಿ? ನೀವು ಪ್ರಭುತ್ವ ಏನು ಅಂದ್ಕೊಂಡಿದ್ದೀರಿ? ಅಧಿಕಾರ ಅನ್ನೋದು ಶಾಶ್ವತ ಅಂದ್ಕೊಂಡಿದ್ದೀರಾ? ಯಾವುದು ಶಾಶ್ವತ ಅಲ್ಲ ಅನ್ನೋದು ನಮ್ಮ ಹಿಂದೂಯಿಸಮ್ ಕಳಿಸ್ತಾ. ನೀವು ಹಿಂದೂ ಧರ್ಮದ ಬಗ್ಗೆ ಮಾತನಾಡ್ತೀರಿ, ಹಿಂದೂ ಧರ್ಮವನ್ನು ನಿಮ್ಮ ರಾಜಕೀಯ ಬಳಸ್ಕೊತೀರಿ. ಏನು ಹೇಳಿದೆ ಹಿಂದೂ ಧರ್ಮ? ಕರ್ಮಣ್ಯೇ ವಾಧಿಕಾರಸ್ಥೆ ಮಾಫಲೇಶು ಕದಾಚನ ಅಂದಿದ್ದಾರೆ ಹಿಂದೂ ಧರ್ಮ. ನಿಮ್ಮ ಕರ್ಮವನ್ನು ಮಾಡಿ. ನಿಮ್ಮ ಕರ್ಮ ಇದೇನಾ? ರೈತರು ಪ್ರತಿಭಟನೆ ಮಾಡ್ತಾ ಇರುವ ರೈತರ ಮೇಲೆ ವೆಹಿಕಲ್ ಅನ್ನು ಹಚ್ಚುವುದು ಹಿಂದೂ ಧರ್ಮ ಕಲಿಸಿದೆಯಾ ನಿಮಗೆ? ರೈತರ ಹೆಣ ಬೀಳುವುದನ್ನು ನಗ್ತಾ ಹೋಗೋದನ್ನು ನಿಮ್ಗೆ ಹಿಂದೂ ಧರ್ಮ ಕಲಿಸಿದೆಯಾ? ಒಬ್ಬರ ಮೇಲೂ ಒಂದು ಕೇಸ್ ಹಾಕದಿರೋದನ್ನು ಹಿಂದೂ ಧರ್ಮ ಕಲಿಸಿದೆಯಾ ನಿಮಗೆ? ಪ್ರತಿಭಟನೆಯ ಭಿನ್ನ ಧ್ವನಿಯನ್ನ ಬೇರೆ ಬೇರೆ ಮಾರ್ಗಗಳ ಮೂಲಕ ಹತ್ತಿಕ್ಕುವುದನ್ನು ಹಿಂದೂ ಧರ್ಮ ನಿಮಗೆ ಕಲಿಸ್ಕೊಟ್ಟಿದೆಯಾ? ಯಾರು ಪ್ರತಿಭಟಿಸ್ತಾರೋ ಅವ್ರನ್ನ ಜೈಲಿಗೆ ಅಟ್ಟುವುದನ್ನ ನಿಮಗೆ ಹಿಂದೂ ಧರ್ಮ ಕಲಿಸ್ಕೊಟ್ಟಿದೆಯಾ? ಯಾವುದು ಹಿಂದೂ ಧರ್ಮ? ಯಾವುದನ್ನ ಕಲ್ತಿದ್ದೀರಿ ತಾವು ಹೇಳ್ಬೇಕಲ್ವಾ? ಅದಿಲ್ಲ ಅಂತಂದ್ರೆ ಇಲ್ಲಿ ಇಡೀ ನಿಮ್ಮ ನಡವಳಿಕೆ ಒಂದು ಬೂಟಾಟಿಕೆ ಅಂತ ನನಗೆ ಎಂಥ ಸ್ಥಿತಿಗೆ ನಾವು ಬಂದು ತಲುಪು ಬಿಟ್ಟಿದ್ವಿ ಅನ್ನೋ ದುಃಖದಲ್ಲಿ ನಾನು ಮಾತನಾಡಿ. ಒಂದು ಇಂತಹ ಒಂದು ಘಟನೆ ನಡೆಯುತ್ತೆ, ಪ್ರತಿಭಟನೆ ಮಾಡ್ತಾ ಇರುವಂತಹ ರೈತರ ಮೇಲೆ ವಾಹನ ಹಚ್ಚಲಾಗ್ತದೆ. ಪ್ರಾಯಶಃ ಬ್ರಿಟಿಷರು, ನಾನು ಮಾತನಾಡಿದೆ ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ನಡೆದ ಬಹುತೇಕ ಬ್ರಿಟಿಷರು ಮಾಡ್ತಿರುವ ಘಟನೆಗಳು ನನ್ನ ನೆನಪಾಗ್ತವೆ. ನನ್ನ ಅಜ್ಜ ಹೇಳಿದ್ದು. ನನಗೆ ದುಃಖ ಆಗುತ್ತಿರುವುದು ಬ್ರಿಟಿಷರು ಯಾವ ಮಾರ್ಗವನ್ನು ಅನುಸರಿಸಿ ಚಳವಳಿಗಳನ್ನು ಪ್ರತಿಭಟನೆಯನ್ನು ಹತ್ತಿಕ್ತಿದ್ರೋ ಅದೇ ಮಾರ್ಗವನ್ನು ನಮ್ಮ ಸರ್ಕಾರ ಮಾಡುತ್ತಲ್ಲ ಅನ್ನೋ ದುಃಖ ಇದೆ ನನಗೆ. ಅಧಿಕಾರ ರೂಢ ಜನ ಎಂಥ ಗುಂಡಾಗಿರಿ ಮಾಡ್ತಾರೆ ನೋಡಿ. ಕೇಂದ್ರ ಸರ್ಕಾರದ ಸಚಿವನ ಮಗನ ಆ ಒಂದು ದುರಹಂಕಾರದ ಮಾತುಗಳನ್ನು ಕೇಳಿ. ಅದೇ ರೀತಿ ಹರಿಯಾಣ ಮುಖ್ಯಮಂತ್ರಿ ಖಟ್ಟರ್ ಅವರು ಆಡಿರುವ ಕೆಲವು ದಿನಗಳ ಹಿಂದೆ ಆಡಿರುವ ಮಾತುಗಳು, ನೀವು ರೈತರಿಗೆ ಬುದ್ಧಿ ಕಲಿಸೋದು ಹೇಗೆ ಅಂತ ಗೊತ್ತು, ಒಂದು ನಿಮಿಷದಲ್ಲಿ ನಿಮ್ಮನ್ನೆಲ್ಲ ಹಿಸ್ಕಾಕ್ಬಿಡ್ತೀನಿ, ಈ ಮಾತುಗಳನ್ನ ಹೇಳು, ನೀವು ಎಲ್ಲಿಂದ ಇಳಿದು ಬಂದವ್ರಿ ನೀವು? ರೈತರನ್ನ ಹಿಸ್ಕಾಕ್ಬಿಡೋದಕ್ಕೆ ಎಲ್ಲಿಂದ ಬಂದಿದ್ದೀರಿ ಸ್ವಾಮಿ ನೀವು? ಇದೇ ರೈತರಲ್ವಾ ನಿಮ್ಮನ್ನು ಆಯ್ಕೆ ಮಾಡಿದ್ದು? ಇದೇ ರೈತರಲ್ವಾ ನಿಮಗೆ ಅಧಿಕಾರ ಕೊಟ್ಟಿದ್ದು? ಅವರ ಮಾತನ್ನು ಕೇಳಿಸುವಷ್ಟು ಕನಿಷ್ಠ ಸೌಜನ್ಯ ಇಲ್ಲದಿರುವ ನೀವು ಅಧಿಕಾರದಲ್ಲಿರುವುದಕ್ಕೆ ಅರ್ಹರ? ಈ ಪ್ರಶ್ನೆಯನ್ನು ನಾನು ಕೇಳಲೇಬೇಕಾಗಿದೆ. ಇದಾದ ಮೇಲೆ ಇನ್ನೊಂದು ದುರಂತದ ಮಾತನ್ನು ನಾನು ಆಡಲೇಬೇಕು. ಅದು ನಮ್ಮ ಮಾಧ್ಯಮಕ್ಕೆ ಸಂಬಂಧಪಟ್ಟಿದ್ದು. ನಾನು ಕಳೆದ 2 ದಿನಗಳಿಂದ ನೋಡ್ತಾ ಇದ್ದೀನಿ, ಈ ಒಂದು ಘಟನೆಯ ಬಗ್ಗೆ ಸುದೀರ್ಘವಾದ ಒಂದು ಚರ್ಚೆ ಪ್ರತಿಯೊಂದು ಒಂದು ಕ್ಯಾಂಪೇನ್ ರೀತಿಯಲ್ಲಿ ಮಾಧ್ಯಮದಲ್ಲಿ ನಡಿಬೇಕಾಗಿತ್ತು. ಆದರೆ ನಡೀತಾ ಇರೋದೇನು? ಶಾರುಖ್ ಖಾನ್ ಮಗನೇ ಡ್ರಗ್ಸ್, ಇಡೀ ದಿನ ಅದನ್ನೇ ಹಾಕ್ಕೊಂಡು ಉಜ್ಜೋದು. ಕನ್ನಡದ ಮೊದಲನ ಸುದ್ದಿ ಚಾನಲ್ ಅಂತೂ ಅದೇ ಕೆಲಸ ಮಾಡ್ತಾ ಇದೆ. TV9 ಅಂತ ಒಂದು ಚಾನಲ್ ಕೂಡ ಬೆಳಗಿನಿಂದ ಸಂಜೆವರೆಗೆ ಶಾರುಖ್ ಖಾನು ಡ್ರಗ್ಸ್ ಬಿಟ್ಟರೆ ಇಲ್ಲ, ಸುವರ್ಣ ನ್ಯೂಸ್ ಬಿಟ್ಟರೆ ಎಲ್ಲ ವಾಹಿನಿಗಳು ಕೂಡ ಈ ರೈತ ಚಳವಳಿಯನ್ನು ಹತ್ತಿಕ್ಕುವುದಕ್ಕೆ ಪ್ರಭುತ್ವ ಮಾಡುತ್ತಿರುವ ಯತ್ನದ ಬಗ್ಗೆ ಮಾತನಾಡ್ತಾನೆ ಇಲ್ಲ. ಇದನ್ನು ಮಾಧ್ಯಮ ಅಂತ ನೋಡುವ, ಇದು ಸೋಲ್ಡ್ ಔಟ್ ಆದ ಮಾಧ್ಯಮ ಅಲ್ವಾ? ಅಮೆರಿಕಾದ ಅಧ್ಯಕ್ಷ ಬೈಡನ್ ಅವರು ಹೇಳಿದ ಮಾತು ನನಗೆ ನೆನಪಾಗುತ್ತೆ ಮೋದಿ ಅವರನ್ನು ಭೇಟಿ ಮಾಡಿದಾಗ. ಬಿಡಿ, ನಿಮ್ಮ ದೇಶದ ಪತ್ರಕರ್ತರು ನಿಮಗೆ ಪ್ರಶ್ನೆಯನ್ನೇ ಕೇಳಲ್ಲ ಅಂತ. ನಮ್ಮಂಥ ಪತ್ರಕರ್ತರ ಮಾನ ಮರ್ಯಾದೆ ಹೋಯ್ತಲ್ರಿ. ಎಲ್ಲ ಎಲ್ಲ ನೀವು ಪ್ರಶ್ನೆನೇ ಕೇಳಲ್ಲ ಅಂದರೆ ನೀವು ಅವರ ಏಜೆಂಟ್ರು, ಬಟ್ಟಂಗಿಗಳು, ಗುಲಾಮರು ಅನ್ನೋ ಮಾತನ್ನು ಬೈಡನ್ ಬಾಯಿಂದ ನನ್ನಂಥ ಪತ್ರಕರ್ತರು ಕೇಳಿಸ್ಕೊಳ್ಳೋ ಸ್ಥಿತಿ ಬಂದ್ಬಿಡ್ತಲೆ. ಪತ್ರಿಕೋದ್ಯಮ ಆ ಹಂತಕ್ಕೆ ಬಂತಲೆ. 2 ದಿನಗಳಿಂದ ಸತತವಾಗಿ ಕ್ಯಾಂಪೇನ್ ಮಾಡಬೇಕಾಗಿತ್ತು, ಆ ರೈತರ ಇಂಟರ್ವ್ಯೂ ಮಾಡಬೇಕಾಗಿತ್ತು, ಅದನ್ನು ಮಾತನಾಡಬೇಕಾಗಿತ್ತು. ಯಾಕೆ ನೀವು ಆ ಸಚಿವರು ಮತ್ತು ಸಚಿವರ ಮಗನನ್ನ ಅಜಯ್ ಮಿಶ್ರಾ ಮತ್ತು ಆಶೀಶ್ ಮಿಶ್ರಾನ ಯಾಕೆ ಬಂಧಿಸಿಲ್ಲ ಅನ್ನುವ ಪ್ರಶ್ನೆಯನ್ನ ಮಾಧ್ಯಮ ಕೇಳಬೇಕಾಗಿತ್ತು. ಆದರೆ ಮಾಧ್ಯಮ ಅದನ್ನು ಕೇಳ್ತಾ ಇಲ್ಲ. ಅದನ್ನೇ ಬಹಳ ಅದ್ಭುತವಾಗಿ ಕಾರ್ಟೂನ್ ನೋಡಿದೆ, ಸತೀಶ್ ಆಚಾರ್ಯ ಅವರು ಬಿಡಿಸಿರುವ ಕಾರ್ಟೂನ್, ನೇಷನ್ ವಾಂಟ್ಸ್ ನೋ ಅನ್ನುವಂಥದ್ದು ಯೂಸ್ ಮಾಡಿ ಯಾರು ಹೇಳ್ತಾರೆ ಗೊತ್ತಲ್ವ, ಅವರು ಮಾಡಿದ ಅದ್ಭುತವಾದ ಕಾರ್ಟೂನನ್ನು ನೋಡಿದೆ. ಒಂದು ಕಡೆ ವೆಹಿಕಲ್ ರಕ್ತ ಸಿಕ್ತವಾಗಿದೆ, ರೈತರ ಮೇಲೆ ಹರಿದಿದೆ ಅಲ್ವಾ. ಇನ್ನೊಂದು ಕಡೆ ಡ್ರಗ್ಸನ್ನು ಅದಾನಿ ಅವರ ಪೋರ್ಟ್ನಲ್ಲೇ 300 ಕೋಟಿಗೂ ಹೆಚ್ಚು ಹಣದ ಡ್ರಗ್ಸ್ ಸಿಗುತ್ತೆ, ಅದ್ರ ಬಗ್ಗೆ ಮಾತಾಡಲ್ಲ. ಶಾರುಖ್ ಖಾನ್ನ ಅವ್ರು ರಕ್ಷಣೆ ಮಾಡಬೇಕು ಅಂತ ಹೇಳ್ತಲ್ಲ, ಶಾರುಖ್ ಖಾನ್ ಮಗ ತಪ್ಪು ಮಾಡಿ ಎತ್ತು ಒಳಗಾಕಿ ನನಗೇನಾಗಬೇಕಾಗಿಲ್ಲ, ಅವನು ಮಾತಾಡ್ತಾ ಇದ್ರಿ. ಆದರೆ ಅದಾನಿ ಪೋರ್ಟ್ನಲ್ಲಿ ಸಿಕ್ಕಂಥ 300 ಕೋಟಿ ರೂಪಾಯಿ ಇದೆಯಲ್ಲ, ಅದ್ರ ಬಗ್ಗೆ ಯಾಕೆ ಮಾಧ್ಯಮ ಮಾತನಾಡಲ್ಲ? ನಾನು ತುಂಬ ನೋವಿನಿಂದ, ಅವಮಾನದಿಂದ ತಲೆ ತಗ್ಗಿಸ್ಬೇಕಾಗ್ತದೆ ನನಗೆ. ಯಾಕಂದರೆ ನಾನು ಒಬ್ಬ ಪತ್ರಿಕೋದ್ಯಮಿ, ಆದರೆ ನಾನೆಂದೂ ಇಂಥ ಪತ್ರಿಕೋದ್ಯಮ ಮಾಡಿಲ್ಲ. ಬೈಡನ್ ಮಾತು ನನಗೆ ನೆನಪಾಗುತ್ತೆ, ಇಂಡಿಯಾದ ಮಾಧ್ಯಮ ಇದೆಯಲ್ಲ, ಏನನ್ನೂ ಪ್ರಶ್ನಿಸೋದಿಲ್ಲ, ಎಸ್ಪೆಷಲಿ ಮೋದಿಯವರನ್ನ ಪ್ರಶ್ನಿಸಲ್ಲ, BJಪಿಯನ್ನು ಪ್ರಶ್ನಿಸಲ್ಲ. ಇಡೀ ಮಾಧ್ಯಮ BJಪಿಗೆ ಮಾರಿಕೊಂಡಿದೆ, ಮೋದಿಗೆ ಮಾರಿಕೊಂಡಿದೆ, ಅಮಿತ್ ಶಾಗೆ ಮಾರಿಕೊಂಡಿದೆ ಅನ್ನುವ ದುಃಖದ ಮಾತನ್ನು ಹೇಳ್ತಾ ಇವತ್ತಿನ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.